ಕುಶನಾಗರ ವಲಯ ಮೀನುಕೊಲ್ಲಿ ಅರಣ್ಯದಲ್ಲಿ ಚಿಕ್ಕಲೇ ಡ್ಯಾಮ್ಗೆ ಹೋಗುವ ರಸ್ತೆ ಮುಖ್ಯ ರಸ್ತೆಯಿಂದ ಒಂದು ಕಿಲೋಮೀಟ್ರ್ ಮು ಮುಂದೆ ಒಂದು ಹೆಬ್ಬುಲಿ ಅಂತ ಹೇಳ್ತಾರೆ ಇದಕ್ಕೆ ದೊಡ್ಡ ಹುಲಿ ಸುಮಾರು ಒಂದು ಆರು ಅಡಿ ಉದ್ದ ನಾಲ್ಕು ಅಡಿ ಎತ್ತರದಲ್ಲಿ ದೊಡ್ಡ ದೊಡ್ಡ ಹುಲಿ ಒಂದು ಹೆಬ್ಬುಲಿ ಅಂತ ನಮಗೆ ಕೊಡಗಿನಲ್ಲಿ ಎಲ್ಲ ಎಬ್ಬುಲಿ ಅಂತ ಹೇಳ್ತಾರೆ ಅದೇ ಥರದ ಪಟೆ ಪಟೆ ಹುಲಿ ಹೋಗ್ತಾ ಇದೆ ಸಾರ್ವಜನಿಕರು ಓಡಾಡುವಂಥ ರಸ್ತೆ ಇದು ಯಾವುದೇ ವಾಹನಗಳನ್ನು ಈ ರಸ್ತೆಯಲ್ಲಿ ನಿಲ್ಲಿಸಬಾರದು ಇದು ಅರಣ್ಯ ಇಲಾಖೆ ಕೂಡಲೇ ಈ ಜಾಗವನ್ನು ಗುರುತಿಸಿ ಇದು ಎಲ್ಲಿ ಹೇಳಿದ್ರೆ ಮೈನ್ ಕ್ವಾರೆ ಕಲ್ಲಾರೆ ಅಂತ ಹೇಳುವ ಜಾಗ ಮೈನ್ ಕ್ವಾರೆ ಸ ಅಲ್ಲಿಂದ ವಿರೂಪಾಕ್ಷಪುರ ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ದೂರ ವಿರುಪಾಕ್ಷಪುರ ಒಂದು ಮಧ್ಯ ಇರುವಂಥ ಜಾಗದಲ್ಲಿ ಎರಡು ಮತ್ತಿಮರ ಒಂದು ತ್ಯಾಗದ ಮರ ಒಂದು ಮತ್ತಿಮರ ಮಧ್ಯೆಯಲ್ಲಿ ಆ ಹುಲಿ ಪಾಸ್ ಪಾಸಾಗಿದೆ ಇಲ್ಲಿ ದೊಡ್ಡ ಒಂದು ಸಣ್ಣ ಒಂದು ಟ್ರಂಕಿ ಇದೆ ಟ್ರಂಚಿಂದ ಇಲ್ಲಿ ಜಂಪ್ ಆಗಿದೆ ನಮಗೆ ಆ ಹೆಬ್ಬುಲಿಗೆ ಸುಮಾರು ನೂರು ಮೀಟ್ರೂ ಗ್ಯಾಪ್ನಲ್ಲಿ ನಮ್ಮ ಜೀವವನ್ನು ಉಳಿಸುವಂಥ ಒಂದಾಗಿದೆ ನಾವು ಬೈಕ್ನಲ್ಲಿ ಬರಬೇಕಂದ್ರೆ ಸಡನ್ ಆಗಿ ರೋಡಿಗೆ ಬಂದುಬಿಡ್ತು ಭಯ ಆಗಿದೆ ನಾ ನಾನು ಇಲ್ಲಿ ಬರ್ತಾ ಇರುವ ಸಮಯದಲ್ಲಿ ನನ್ನ ಗೆಳೆಯ ಅವರು ಸ್ಕೂಟಿನ ಓಡಿಸ್ತಾ ಇದ್ದೇ ಸ್ಕೂಟಿ ಏನೋ ನಮ್ಮ ಅದೃಷ್ಟ ಚೆನ್ನಾಗಿದೆ ದಯವಿಟ್ಟು ಅರಣ್ಯ ಇಲಾಖೆಯವರು ಇದನ್ನು ಕೂಡಲೇ ಗ ಹೆಚ್ಚು ಹೊತ್ತು ಗಮನ ತಗೊಂಡು ಇಲಿ ಏನೋ ರೀತಿ ನಮ್ಮ ಸಾರ್ವಜನಿಕರಿಗೆ ರಕ್ಷಣೆ ಬೇಕಾದ್ರೆ ಟೂರಿಸಂ ಪ್ಲೇಸ್ ಆದ್ರಿಂದ ಚಿಕ್ಕಲೂರೆ ಡ್ಯಾಮ್ ನೋಡಲಿಕ್ಕೆ ಬರ್ತಾರೆ ಇವತ್ತು ಭಾನುವಾರ ಬೇರೆ ಇದೆ ಸರ್ಕಾರಿ ರಜೆ ಬೇರೆ ಇದೆ ಸಾರ್ವಜನಿಕರಿಗೆ ಜೀವಾನಿ ಆಗ್ಬೋದು ಅಂತೇಳುವಂಥ ಭಯ ಇದೆ ಕೂಡಲೇ ಇದನ್ನು ಬಂದು ಇದನ್ನು ಯಾವುದಾರ ರೀತಿಯಲ್ಲಿ ಅರಣ್ಯ ಇಲಾಖೆಯವರು ತಾವು ಸಾರ್ವಜನಿಕರಿಗೆ ತೊಂದರೆ ಆಗಲಿಕ್ಕಿಂತ ಮುಂಚೆ ಹೆಚ್ಚು ಗಮನ ಹೇಳಿ ಪ್ರಾರ್ಥಿಸಿಕೊಳ್ತೀನಿ ನನ್ನ ಹೆಸರು ಆರ್ ಕೆ ಚಂದ್ರ ಗ್ರಾಮ ಪಂಚಾಯತ್ ಸದಸ್ಯ ರಂಗಸಮುದ್ರ